ಅದನ್ನ ಬಂದ್ ಮಾಡಿಸ್ರಿ, ಇಲ್ಲಾಂದ್ರೆ ನಾವು ಮತದಾನ ಬಹಿಷ್ಕಾರ ಆಗ್ತೀವಿ ಅಂತ ಹೇಳ್ತಾರೆ.
ಆಯ್ತು, ನೋಡಂತ ಅವ್ರು ವಿಚಾರ ಮಾಡೋಣ.
Yes sir, thank you.
ಅದು ನೋಡ್ರಿ, ಕೆಲಸ ನಮ್ಮ ಅಧಿಕಾರಿಗಳದು, ಮತ್ತು ಅವ್ರಿಗೆ ಅದು ಇದ್ರೆ ಅದು ಕ್ರಮ ತೊಗೋಬೇಕು. ನೀವು ಈ ಓಟಿಗೆ ಇದಕ್ಕೂ ಏನು ಸಂಬಂಧ ಅದ ಹೇಳ್ರಿ ನೋಡೋಣ. ಓಟ್ ಹಾಕಂಗೆ ಆಗಬೇಕು, ಅಧಿಕಾರಿಗಳು ಅದ್ರ ಬಗ್ಗೆ ಕ್ರಮ ತಗೋತಾರಪ್ಪ.
ಅಧಿಕಾರಿಗಳಿಗೆ ಸಂಸದರಿದ್ರಿ, ಸೂಚನೆ ಕೊಡ್ತೀರಿ?
ಅಲ್ರಿ,
ಎಲೆಕ್ಷನ್ ಕ್ಯಾಂಡಿಡೇಟ್ ಅಲ್ರಿ ಈಗ.
ನಾವು ಕ್ಯಾಂಡಿಡೇಟ್ ಆಗಿ ಸೂಚನೆ ಕೊಡ್ಲಕ್ಕೆ ಬರ್ತದ, ನೀವೇ ಹೇಳ್ರಿ ನೋಡೋಣ.
ಅಲ್ಲ, ಮತದಾರ ಮನವೊಲಿಸಕ್ಕೆ ಪ್ರಯತ್ನ ಮಾಡ್ತಾರೆ.
ಅಲ್ರಿ, ಮತವಾದ ಮನ ಒಲಿಸೋಕೆ ಪ್ರಯತ್ನ ಮಾಡ್ತೀವಿ, ವಿನಂತಿ ಮಾಡ್ಕೋತೀನಪ್ಪ ಅವರು.
ವಿನಂತಿ ಮಾಡೋದು.
ಈಗ ಸಚಿವ ಎಂ ಬಿ ಪಾಟೀಲ್ ಅವರು ಟಿ ಎ ಡಿಗಾಗಿ ಮೀಸಲಾಗಿರೋ ಸೀಮಿತವಾಗಿರುವಂಥ ಸಂಸದರನ್ನ ಬೇಡ, M
ಹೆಂಗ?
T A D T A D ಮೀಸಲಾಗಿ
B Patil M B ಪಾಟೀಲ್ರು.
ಏ ಅವ್ನ ತಲೆ ಕೆಟ್ಟದ್ರಿ ನಿಮ್ಮ ಎಂ ಬಿ ಪಾಟೀಲ್ರದು. ಅದು ಸೋ ಅದಕ್ಕೆ ಕಾರಣ ಏನು ಅಂದ್ರೆ ಸೋಲ್ತೇವೆ ಅನ್ನೋದು ನೂರಕ್ಕೆ ನೂರು ಅವ್ರಿಗೆ ಗ್ಯಾರಂಟಿ ಆಗ್ಯದ, ಅದಕ್ಕೆ ಅವ್ರು ಹೇಳ್ಕೊತ ಹೊಂಟಾರ. ಅದಕ್ಕೆ ನಾನೇನು ಹೆಚ್ಚಿಗೆ ಹೇಳೋದು ಇದಕ್ಕಿಂತ ಹೆಚ್ಚಿಗೆ?
ಇದ್ರಿ ಏನ್ ವಾಸ್ತವ ಕೇಳಿದ್ರೆ ಹೆಂಗ?
ಹೌದು, ನಾ ನಾ ಎಲ್ಲಿ ಎಲ್ಲಿ ಕೇಳಕ್ಕೆ ಹೋಗುದಿಲ್ಲಪ್ಪ. ಆದರೆ ಇವತ್ತು ಆದ್ರೆ ಬ ಹನ್ನೆರಡು ಗಂಟೆ ಬಂದದ್ದು ಉದ್ದೇಶ ಏನು ಅಂದ್ರೆ, ಹನ್ನೆರಡು ಗಂಟೆ ತನಕ ಯಾವಾದ್ರಿ ಅದು ನಿಮ್ಮ ರಾವು ಕಾಲ ಇತ್ತು ಅಂಥೇಳಿ ಬಂದಿಲ್ಲ. ಈಗ ಹನ್ನೆರಡು ಗಂಟೆ ಆದಮೇಲೆ ಬಂದು ಎರಡನೇ ಸಲ ನಾಮಪತ್ರ ನಾನು ಸಲ್ಲಿಸಿದ್ರಪ್ಪ. ನಮ್ಮ ಎಲ್ಲ ಮಿತ್ರರ ಜೋಡಿ, ಹಳೆ ಮಾಜಿ ಶಾಸಕರ ಜೋಡಿ ಬಂದು ಎರಡನೇದ್ದು ಸ ಮಹಿಳಾ ಘಟಕದ್ದು ಹೇಳಿರ್ಬೇಕಲ್ಲ ಅವ್ರು, ಮಹಿಳಾ ಘಟಕದ್ದು ಅವರು ಎರಡನೇದ್ದು ಅವರು ಬಂದು ಕೊಟ್ಟಾರ.
ಮಹಿಳಾ ಘಟಕ. ಈಗ ರಾಜ್ಯ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅಂತ ಹೇಳಿ ಬಿಜೆಪಿ ಮುಖಂಡರು ಆರೋಪ ಮಾಡ್ತಾರೆ ಹುಬ್ಬಳ್ಳಿಯ ಕಾರ್ಪೊರೇಟ್ ಮಗಳ ಕೊಲೆ ವಿಚಾರವಾಗಿ.
ಮಗಳ ಕೊಲೆ ವಿಚಾರದಲ್ಲಿ ಅದು ಆದದ್ದಂತೂ ನಿಮಗೆಲ್ಲರಿಗೂ ಗೊತ್ತದ. ಆ ವಿಚಾರದಲ್ಲಿ ನಾವು ನಾವು ಭಾಳ ಅನ್ಯಾಯ ಅದು, ಏನ್ರಿ, ಭಾಳ ಅನ್ಯಾಯ, ಭಾಳ ಅನ್ಯಾಯ ಅದು. ಅದನ್ನು ಕ ಆ ಇದನ್ನು ಏನು ಇವಾಗ ಘಟನೆ ಆಗ್ಯದ, ಅದನ್ನು ನಾನು ಖಂಡನೆ ಮಾಡ್ತೀನಪ್ಪ.
ಸಿದ್ದರಾಮಯ್ಯ ಹೇಳ್ತಾರೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿಲ್ಲ, ಆದ್ರೆ ಅದು ವೈಯಕ್ತಿಕವಾಗಿರ್ಬೋದು, ಅದಕ್ಕೆ ನಡೆದಿದೆ ಅಂತ ಹೇಳ್ತಾರೆ. ಎಷ್ಟು ಮಟ್ಟಿಗೆ ಸರ್
ಹಾಡು ಹಗಲ್ ರಸ್ತೆ ಮ್ಯಾಗ
ಅಲ್ಲಿ ನೋಡ್ರಿ, ಹಗಲು ರಸ್ತೆ ಮೇಲೆ ಅಲ್ಲ ಆಗ್ಯದಲ್ರಿ, ಹಗಲು ಆಗಿಲ್ಲ. ಮತ್ತು ಇದು ಇದೇನು ಕಾನೂನು ಸುವ್ಯವಸ್ಥೆ ಅದ? ಅವ್ರಿಗೆ ಪ್ರಶ್ನೆ ನಾ ಕೇಳ್ತೀನಪ್ಪ ಪ್ರಧಾನಮಂತ್ರಿಗಳಿಗೆ, ಇದು ನಿಮ್ಮ ಮುಖ್ಯಮಂತ್ರಿಗಳಿಗೆ ನಾನು ಪ್ರಶ್ನೆ ಕೇಳ್ತೀನಿ.
ಇವರು ಮುಖ್ಯಮಂತ್ರಿ
ಹಗಲು ದರೋಡೆ ಆಗ್ಯದ, ಅದು ಗೊತ್ತಿರಂಗಿಲ್ಲ ನಿಮ್ಗೆ? ಗೊತ್ತಿಲ್ಲ.
ಕೊಲೆ ಆಗಿದೆ,
ಹಗಲು ಕಲೆ ಕೊಲೆ ಆದದ್ದು ರಾತ್ರಿ ಏನ್ರೆ ದರೋಡೆ ಆಲಿ, ರಾತ್ರಿ ಕೊಲೆ ಆಲಿ, ಅದು ಬಿಟ್ಟು ಮಧ್ಯ ಹಗಲರ ಈ ರೀತಿ ಆದ್ರೆ ಖಂಡನೆ ಅಲ್ಲ, ಖಂಡನೆ ಮಾಡ್ಬೇಕಾಗ್ತದೆ ನಾವು.
ವಿದ್ಯಾರ್ಥಿನಿ
ಕಾನೂನು ಸುವ್ಯವಸ್ಥೆ ಹದಗೆಟ್ಟದಂತ ಹೇಳ್ತೀರಿ.
ಹದಗೆಟ್ಟದ, ಹೌದು, ಸಂಪೂರ್ಣ ಹದಗೆಟ್ಟದ.
ಈಗ ಮೋದಿ
ಕಠಿಣ ಕಾನೂನು ತರಬೇಕಂತ ಈ ಸಂಬಂಧ.
ಹ್ಞೂ
ಸರ್, ಮೋದಿಗೆ ಜಿಂದಾಬಾದ್ ಅನ್ನೋರು ಅಪ್ಪನಿಗೆ ಹುಟ್ಟಿಲ್ಲ ಅಂತ ಚಿಂತಕ ಮಹೇಶ್ ಚಂದ್ರಗುರು ಹೇಳಿದ್ದಾರೆ.
ನೋಡ್ರಿ, ಅವ್ರಿಗೆ ಮೊನ್ನೆನೇ ಹೇಳಿಲ್ಲ ನಾವು, ಮೋದಿ ಅವ್ರಿಗೆ ಈ ರೀತಿ ಹೇಳಿದವ್ರು ಕಪಾಳಿಗೆ ಹೊ ಹೊಡೀರಿ ಅಂತ ಹೇಳವ್ರು, ನೀವು ಕಪಾಳಿಗೆ ಹೊಡೀರಿ ಅಂತ ನಾವು ಹೇಳಿದ್ದೇವಪ್ಪ ನಮ್ಮ ಕಾರ್ಯಕರ್ತರಿಗೆ. ಏನದು ಎಲ್ಲ ಇದೆ ಸರಿ, ಥೂ ಬಾರಿ ಭಾಳ ಕೆಳಮಟ್ಟದ್ದು ಇದು.
ಸರಿಯಲ್ಲ ಆ ಥರ ಮಾತಾಡೋದು.
ಇವರೆಲ್ಲ ಹೇಳೋದು ಭಾಳ ಕೆಳಮಟ್ಟದ್ದು. ಹಿಂದೆ ಹಿಂದೆ ಎಂದರೆ ಇಂಥವು ಆಗಿದ್ವಾ? ಇಂಥವು ಎಂದೂ ಆಗಿಲ್ಲ. ಇದೇ ಈಗ ಈಗ ಇದೇ ಸಿದ್ದರಾಮಯ್ಯನ ಕಾಲಕ್ಕೆ ಈ ರೀತಿ ನಡೆದವ ಅಷ್ಟೇ.
ಯಾಕೆ ಹಿಂಗ್ ಮಾತಾಡ್ತಾ ಇದಾರೆ ಸೋಲು?
ಅದೇ ಅದವ್ರ ಅವ್ರ ತಲೆ ಸರಿ ಐತಿಲ್ಲ ಗೊತ್ತಿಲ್ಲಪ್ಪ, ನೀವೇ ಕೇಳ್ರಿ.
ಸರಿ, ಮಧುಬಾವಿ ತಾಂಡದಲ್ಲಿ ಜನರು ಮತದಾನ ಬಹಿಷ್ಕಾರ ಹಾಕ್ತಿದ್ರ.
ಸರಿ. ಹ್ಞೂ
ಅಲ್ಲೊಂದು ಫ್ಯಾಕ್ಟ್ರಿ ಸಮಸ್ಯೆಯಿಂದ ಮತದಾನ ತಾಂಡ ಒಂದರಲ್ಲಿ ಅಲ್ಲಿ ಫ್ಯಾಕ್ಟ್ರಿ ಸಮಸ್ಯೆ ಆಗೋದ್ರಿಂದ ಜನರು ಮತದಾನ ಬಹಿಷ್ಕಾರ ಹಾಕ್ತಾರೆ ನೀವು ಹಾ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಸಮಸ್ಯೆ
ಯಾವ ಯಾವಾದ್ರಿ? ಹಾಂ ಹ್ಞೂ ಫ್ಯಾಕ್ ಫ್ಯಾಕ್ಟ್ರಿ
ಫ್ಯಾಕ್ಟ್ರಿ ಹೊಗೆಯಿಂದ ಅಲ್ಲಿ ಟೈರ್ ಸುಟ್ಟು ಹೊಗೆ ಬರ್ತಾ ಇದೆ.
ಅಲ್ಲಿ ಮದವಾಯಿ ತಂಡ ಒಂದ್ ಐತ್ರಿ, ಅಲ್ಲೊಂದು ಫ್ಯಾಕ್ಟ್ರಿ.
ಹಾಂ.